Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ವ್ಯಾಪ್ತಿಯ ಸಾಕಷ್ಟು ಜನರು ವಿವಾಹ ಮತ್ತು ಇತರ ಸಮಾರಂಭಗಳಿಗೆ ದಾವಣಗೆರೆ, ಶಿವಮೊಗ್ಗ ಕಲ್ಯಾಣ ಮಂದಿರಗಳು ಹುಡುಕಿಕೊಂಡು ಹೋಗಬೇಕಾಗಿತ್ತು. ಹಾಗೆ ಸಾಕಷ್ಟು ಹಣನೂ ಸಹ ವ್ಯಯ ಮಾಡಬೇಕಿತ್ತು. ಅಂತ ಸಮಸ್ಯೆ ನೀಗಿಸುವ ಉದ್ದೇಶದಿಂದ ಸಮಾನ ಮನಸ್ಕರ ಜೊತೆ ಚರ್ಚಿಸಿ ಎರಡು ಸಮುದಾಯಗಳನ್ನು ಭವನಗಳನ್ನು ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಚನ್ನಮ್ಮಾಜಿ ಸಮುದಾಯ ಭವನದ ಅಧ್ಯಕ್ಷರಾದ ಎಚ್ ಎಸ್ ಶಿವಕುಮಾರ್ ಹೇಳಿದರು. ಶುಕ್ರವಾರ ಚನ್ನಗಿರಿಯ ಚನ್ನಮ್ಮಾಜಿ ಸಮುದಾಯ ಭವನ ದೋಂಡಿಯವಾಗ್ ಸಮುದಾಯ ಭವನದಲ್ಲಿ ಚನ್ನಮ್ಮಾಜಿ ಸಮುದಾಯ ಭವನದ ವಾರ್ಷಿಕ ಮಹಾಸಭೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಚನ್ನಮ್ಮಾಜಿ ಸಮುದಾಯ ಭವನದ ನಿರ್ದೇಶ ನಿರ್ದೇಶಕರಾದಂಥ ಅಲಕ್ನಾಳ್ ಶಿವಕುಮಾರ್, ಮಂಜುನಾಥ್, ಮಲ್ಲೇಶಣ್ಣ, ದೇವೇಂದ್ರಪ್ಪ, ಶೇಖರಪ್ಪ, ಮಹೇಶ್ವರಪ್ಪ, ಸಿದ್ದಣ್ಣ, ಮಂಜುನಾಥ್, ಲೋಕೇಶ್, ಪರಮೇಶ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸದಸ್ಯರನ್ನು ಕಡ್ಡಾಯವಾಗಿರ್ತದೆ.
ಯಾರು ದಿಗ್ಜನಗಾರು ಆರು ಎನಗಿನ್ನಾರು ಗತಿಮತಿಯಾರು ದಿಗ್ಜನಗಾರು ಮಾರಹರ ಸಾಂಬ ಸದಾ ಶಿವ ಶಂಕರನೇ ಮೃತ್ಯುಂಜಯನೇ ಮೃತ್ಯುಂಜಯನೇ ನೀ ಎಮ್ಮನು ರಕ್ಷಿಸು ರಕ್ಷಿಸು. ನಮ್ಮ ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೆನಗೆ ಬಂಧು ಬಳಗವಯ್ಯ. ವಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮಗೆ ಹೆಸರಿಟ್ಟ ಗುರು ಬಸವಣ್ಣನಯ್ಯ.
ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಹಾಗೆ ಈ ಮಹಾಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವ ಈ ಸಮುದಾಯ ಭವನದ ಅಧ್ಯಕ್ಷರಾದ ಎಚ್ ಎಸ್ ಶಿವಕುಮಾರ್ ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಹಾಗೆ ಜಿ ಆರ್ ಶಿವಕುಮಾರ್, ಕಾರ್ಯದರ್ಶಿಗಳು, ಚನ್ನಮ್ಮಾಜಿ ಸಮುದಾಯ ಭವನ, ಅವರಿಗೂ ಸಹ ಸ್ವಾಗತವನ್ನು ಬಯಸುತ್ತೇವೆ. ಶ್ರೀ ದೇವೇಂದ್ರಪ್ಪನವರು, ನಿರ್ದೇಶಕರು, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಎಚ್ ಸಿ ಮಲ್ಲೇಶಪ್ಪನವರು, ನಿರ್ದೇಶಕರು, ಕಟ್ಟೆ, ಅವರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಮದನಾಯಕನಕಟ್ಟೆ, B N Lokeshwarappa Nallur, K S Manjunath Halli Siddapura, Shri Parameshwarappa Mugalli, Shri K Shekharappa Hanchinal, M L Maheshwarappa Pandavatti, N S Siddaiah Ajjihalli ಹಾಗೂ ಸಿ ಸಂಗಮೇಶ್ ವ್ಯವಸ್ಥಾಪಕ ನಿರ್ದೇಶಕರು ಚನ್ನಮ್ಮಾಜಿ ಸಮುದಾಯ ಭವನ. ಹಾಗೂ ಈ ಮಹಾಸಭೆಗೆ ತುಮಕೂರಿನ ಹಾಲಿ ಮತ್ತು ಮಾಜಿ ನಿರ್ದೇಶಕರು ಆಗಮಿಸಿದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಇದೇ ರೀತಿ ಕಾಗ್ಮನ್ ಸೊಸೈಟಿಯ ಹಾಲಿ ಮತ್ತು ಮಾಜಿ ನಿರ್ದೇಶಕರು ಆಗಮಿಸಿದ್ದಾರೆ, ಅವರಿಗೂ ಸಹ.
ಸದಸ್ಯರು ತಮ್ಮ ಕುಟುಂಬದ ಮದುವೆ ಮತ್ತು ಇತರೆ ಸಮಾರಂಭ ಮತ್ತು ಕಾರ್ಯಕ್ರಮಗಳನ್ನು ಚನ್ನಮ್ಮಾಜಿ ಸಮುದಾಯ ಭವನದಲ್ಲಿಯೇ ನಡೆಸಲು ಕೋರಿದೆ. ಮದುವೆ ಮತ್ತು ಇತರೆ ಸಮಾರಂಭ ಕಾರ್ಯಕ್ರಮಗಳನ್ನು ಚನ್ನಮ್ಮಾಜಿ ಸಮುದಾಯ ಭವನದಲ್ಲಿ ನಡೆಸ ಬಯಸುವವರು ಮೊದಲೇ ಬುಕ್ಕಿಂಗ್ ಮಾಡಲು ಕೋರಿದೆ. ಸಮುದಾಯ ಭವನದಲ್ಲಿ ಸಮಾರಂಭ ಅಥವಾ ಕಾರ್ಯಕ್ರಮಗಳನ್ನು ನಡೆಸುವವರು ಸ್ವಚ್ಛತೆಯನ್ನು ಕಾಪಾಡುವಂತೆ, ಸಮುದಾಯ ಭವನದ ಆಸ್ತಿಗಳಿಗೆ ಯಾವುದೇ ಹಾನಿಯಾಗದಂತೆ ಉಪಯೋಗಿಸಿಕೊಳ್ಳಲು ಕೋರಿದೆ. ತಪ್ಪಿದಲ್ಲಿ ಆದ ಹಾನಿಯನ್ನು ಸಂಪೂರ್ಣವಾಗಿ ತಾವುಗಳೇ ತುಂಬಿಕೊಡತಕ್ಕದ್ದು.
ಬ್ಯಾಂಕ್ ಒಂದರಲ್ಲೇ, ಕರ್ನಾಟಕ ಬ್ಯಾಂಕ್ ಒಂದರಲ್ಲಿ ತಗೊಂಡಿರೋದು. ಬೇರೆ ಅಂದ್ರೆ ಪ್ರೈವೇಟ್ ಅಲ್ಲಿ ತಗೊಂಡಿದ್ವಿ. ಅದನ್ನ ಮತ್ತೆ ನಾವು ತುಮ್ ಟೋಟಲ್ ನಮ್ಮ ಪ್ರಾಜೆಕ್ಟ್ ರಿಪೋರ್ಟ್ ಮಾಡಿಸಿದ್ದು ಒಂದು ಕೋಟಿ ಐವತ್ತು ಲಕ್ಷಕ್ಕೆ ನಾವು ತಗೊಂಡ್ವಿ. ಬಟ್ ನಮ್ಮ ಕರ್ನಾಟಕ ಬ್ಯಾಂಕ್ನವರು ನಮಗೆ ಸ್ಯಾಂಕ್ಷನ್ ಮಾಡಿದ್ದು ಒಂದು ಕೋಟಿ ಇಪ್ಪತ್ಮೂರು ಲಕ್ಷ. ಅವ್ರಿಗೆ ನಾವು ಅವ್ರೇನಂದ್ರು, ಉಳಿದ ಅಮೌಂಟ್ ನೀವು ಕಟ್ಟಬೇಕು ಅಂದ್ರು. ನಾವು ಅದನ್ನ ಬೇರೆ ಕಡೆಯಿಂದ ತಗೊಂಡು ಕರ್ನಾಟಕ ಬ್ಯಾಂಕಿಗೆ ಒಂದು ಕೋಟಿ ಅರವತ್ತು ಲಕ್ಷದಷ್ಟು ಡಿಪಾಸಿಟ್ ಮಾಡಿ ಅಲ್ಲಿಂದ ಅಮೌಂಟ್ ಅನ್ನ ಯಾವ್ಯಾವ ಕಾಂಟ್ರಾಕ್ಟರ್ಗೆ ಡಿಸ್ಪರ್ಸ್ ಮಾಡಿದ್ವಿ.
ಯಾವ ಬ್ಯಾಂಕಿಂದ ತಗೊಂಡ್ರಿ?
ಬ್ಯಾಂಕಿಂದ ತಗೊಂಡಿಲ್ಲ, ಪ್ರೈವೇಟ್ ಪ್ರೈವೇಟ್ ಅಂತ ತಗೊಂಡಿದ್ವಿ.
ಪ್ರೈವೇಟ್.
ಅದು ಇಲ್ಲಿ ಎಲ್ಲ ಯಾವ ಮಟ್ಟದ ಜನ ಮದುವೆ ಮಾಡ್ಕೊಂಡು ಕೂಡ ಅವಕಾಶ ಆಗ್ಬೇಕು ಅನ್ನೋದು ಇನ್ನೊಂದು. ಮೂರನೇ ವರ್ಗದವರು, ಅತ್ಯಂತ ಬಡ ವರ್ಗದವರಿಗೆ ವರ್ಷಕ್ಕೊಂದ್ಸಾರಿ ಸಾಮೂಹಿಕ ಮದುವೆ ಮಾಡಬೇಕು ಅಂತಂತೇಳಿ ಚಿಂತನೆ ಇಟ್ಕೊಂಡೇ ಇದನ್ನ ಶುರು ಮಾಡಿದ್ದು. ಶ್ರೀಮಂತರವರು, ಮಧ್ಯಮ ವರ್ಗದವರು ಮತ್ತೆ ಬಡವರು ಮೂವರಿಗೂ ಕೂಡ ಇಲ್ಲಿ ವ್ಯವಸ್ಥೆ ಆಗ್ಬೇಕು ಅನ್ನೋ ದೃಷ್ಟಿಯಿಂದನ ಸಾಮೂಹಿಕ ಮದುವೆ ಮಾಡೋದ್ರ ಖರ್ಚು ಬರುತ್ತೆ, ಆ ಖರ್ಚು ನಿಭಾಯಿಸೋದು ಕೂಡ ಕಷ್ಟ. ಒಂದು ಜನಗಳ ಹತ್ರ ಅಲ್ಲೆಲ್ಲ ಕೇಳಕ್ ಹೋಗ್ಬೇಕು ಡೊನೇಷನ್ನ, ಅದ್ರಲ್ಲಿ ಸಾಧ್ಯ ಅಂತಂತೇಳಿ ಇಲ್ಲೇವರೆಗೆ ಮುಂದ್ಕಾಕಂತ ಬಂದ್ವಿ. ಮಲ್ಲಿಕಣ್ಣ ಕೂಡ ಈ ಸರಿ ಇಟ್ಕೊಂಡಿದ್ವಿ ಅದನ್ನ ನನ್ನ ಅಜೆಂಡಾನ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಮುಂದಿನ ವರ್ಷ ಮೋಸ್ಟ್ಲಿ ಇವತ್ತು ಸಾಯಂಕಾಲನ ನಾಳೆನ ಡೇಟ್ ಫಿಕ್ಸ್ ಆಗಿ ಇನ್ನೊಂದು ವಾರದೊಳಗಂತೂ ನಮ್ಮ ತುಮಕೂರು ಜನರಲ್ ಬಾಡಿ ಒಳಗೆ ಒಂದು ಡೇಟ್ ಅನೌನ್ಸ್ ಮಾಡ್ತೀವಿ. ಪ್ರತಿ ವರ್ಷ ಒಂದ್ ನಿಮಿಷ ಪೂರ್ತಿ ಮುಗಿಸ್ಬಿಡ್ತೀನಿ, ಮತ್ತೆ ಮಾತಾಡುತ್ತೆ. ಬಸವನ ಜಯಂತಿ ಇಲ್ಲ ಯಾವ್ದಾರ ಒಂದು ನ್ಯಾಷನಲ್ ಡೇ ದಿನ, ಆಗಸ್ಟ್ ಹದಿನೈದು, ಅಕ್ಟೋಬರ್ ಎರಡು ಅಂತ ಇರ್ತಾವಲ್ಲ ದೇಶದಲ್ಲಿ, ಅಂತ ದಿನ ಡೇಟ್ ಪರ್ಮನೆಂಟ್ ಆಗಿ ಇಂಥ ದಿನ ಪ್ರತಿ ವರ್ಷ ನಡಿಬೇಕು. ಅದು ಯಾವ ದಿನ ಯಾವ ವಾರ ಬರ್ಲಿ ಏನ್ ಬರ್ಲಿ ಅಂತದ್ ಮಾಡೋಣ. ನಮಗೂ ಕೂಡ ವರ್ಷ ಒಂದು ಹತ್ತು ಲಕ್ಷ ರೂಪಾಯಿ ಖರ್ಚು ಮಾಡಕ್ ಶಕ್ತಿ ಇದೆ. ಜೊತೆಗೆ ಯಾರಾದ್ರೂ ಆ, ಸಹಾಯ ಮಾಡುವಂಥವ್ರು ಇದ್ರೆ ಸ್ವಲ್ಪ ಅದಕ್ಕೂ ಸೇರಿಸ್ಬಿಟ್ಟು ಆ, ಒಂದು ಪ್ರತಿ ವರ್ಷನೂ ಬಡವ್ರನ್ನ ಆ, ಮದುವೆ ಮಾ-, ಯಾಕೆಂದ್ರೆ ಇದು ಮಾಡಿದಾಗಲೇ ನಮಗೆ ಸಾರ್ಥಕ ಆಗೋದು. ನಾವೆಲ್ಲರೂ ಕೂಡ ಚೆನ್ನಾಗಿದ್ದೀವಿ ಇವತ್ತು. ಏನಾರು ಬಡವ್ರ ಮಕ್ಕಳಿಗೆ ಸಣ್ಣದೊಂದು ಮದುವೆ ಮಾಡ್ಕೊಟ್ರೆ ಸಮಾಜ ನಮ್ಮನ್ನು ನೆನೆಸುತ್ತೆ ಅಂತಂತೇಳಿ ಆ, ಈ ಸಮಯ ಹೇಳ್ತಾನೆ. ಇದೊಂದು ಅಜೆಂಡಾ ಇವತ್ತು ಕ್ಲಿಯರ್ ಮಾಡ್ಕಂತ ಆ, ಮತ್ತೇನಿಲ್ಲ ಅಂತಂದು ಹೇಳ್ತೀನಿ. ಎಲ್ಲ ಚೆನ್ನಾಗಿ ನಡೀತಾ ಇದೆ. ಮುಂದಿನ ದಿನಗಳಲ್ಲಿ ಆ, ಇನ್ನೂ ಏನಾದರೂ ನಿಮ್ಮ ಇದ್ರೆ ಸಲಹೆ ಸೂಚನೆಗಳನ್ನ ಪ್ರತಿ ವರ್ಷನೂ ಕೂಡ ಜನರಲ್ ಬಾಡಿಯಲ್ಲೇ ಕಾಯ್ಬೇಕು ಅಂತ ಇಲ್ಲ, ಎಲ್ಲರೂ ಸಿಗ್ತಾ ಇರ್ತೀವಿ. ಸರ್ ಇದು ಹಿಂಗಾಗಿತ್ತು, ಹಿಂಗ್ ಮಾಡಿದ್ವಿ, ಇದು ನಾವು ಒಬ್ರದೇ ಅಲ್ಲ, ಅಥವಾ ಮೇಲ್ ಕೂತವ್ರಿಗೆ ಮಾತ್ರ ಸೀಮಿತ ಆಗಿತ್ತಲ್ಲ, ಇದೆಲ್ಲ ಜವಾಬ್ದಾರಿನೂ ಕೂಡ ನಿಮ್ಮ ಮೇಲೂ ಕೂಡ ಇದೆ. ನೋಡಿ, ಅಲ್ಲೆಲ್ಲ ಕರ್ಟನ್ ಹಾಕಿದೀವಿ, ಆ ಸುಣ್ಣ ಹಾಕೊಂಡು ಹಾಕೊಂಡು ಕೆಳಗೆ ಒರೆಸಿದ್ದಾರೆ. ನಾವ್ ಹೆಂಗ್ ಮೇಂಟೈನ್ ಮಾಡಕ್ಕಾಗುತ್ತೆ? ಪ್ರತಿಯೊಬ್ರು ತಿಳ್ಕೊಬೇಕಲ್ವಾ, ಯಾರು ಮದುವೆಗೆ ಮಾಡ್ಕೊಂತಾರೆ, ಮದುವೆಗೆ ಬಂದವರು ಇದ್ದಾಗ ಮಾತ್ರ ಅದು ಎಲ್ಲರಿಗೂ ಸಾರ್ವಜನಿಕರಿಗೆ ಮುನ್ನ ನಮ್ಗೆ ಒಳ್ಳೇದಾಗಿ ಉಳಿಯುತ್ತೆ. ಇಲ್ಲ ಅಂದ್ರೆ ಕಿತ್ ಮಾತು ಕಟ್ ಕಟ್ ಕಟ್ಟಬೇಕಾಗುತ್ತೆ. ಇಂಥವೆಲ್ಲ ಜವಾಬ್ದಾರಿಗಳನ್ನು ಎಲ್ಲ ಹಂತದಲ್ಲಿ ನಿಭಾಯಿಸ್ತಾ ಹೋದಾಗ ಈ ಸೊಸೈಟಿ ಚೆನ್ನಾಗಿ ನಡೆಯುತ್ತೆ ಅಂತ ಹೇಳ್ತಾನೆ. ಇವತ್ತು ತುಂಬಾ ಚೆನ್ನಾಗಿ ಜನರಲ್ ಬಾಡಿ ನಡೆಸ್ಕೊಟ್ಟಿದ್ದೀರಾ. ತಮ್ಮಗಳಿಗೆ, ನನ್ನ ಸಹೋದ್ಯೋಗಿಗಳಿಗೆ ಮತ್ತೆ ನೌಕರ ವರ್ಗದವರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತಾನ. ಅದರಲ್ಲೂ ಕೂಡ ನಮ್ಮ ಸಿದ್ದರಾಮೇಶ್ ಅಂತ ಇದ್ದಾನೆ, ನಮ್ಮ ತುಮಕೋಸು ಆಫೀಸರ್. ಆ ಪಾಪ ಏನೀಗ ಎಂಟತ್ತು ವರ್ಷದಿಂದನೂ ಕೂಡ ಹೆಚ್ಚು ಡೇ ಒನ್ ಇಂದನೂ ಕೂಡ ಅಕೌಂಟೆಂಟ್ ಮುನ್ನ ಕಂಡ್ರು ಕೂಡ ನಾವು ಫ್ರೀಯಾಗಿ ನಮಗೆಲ್ಲ ವ್ಯವಸ್ಥೆ ಮಾಡಿ ತಂದು ಕೊಡುವಂತ ಮನುಷ್ಯ ಆತ. ಆ, ಆತನು ಕೂಡ ವಿಶೇಷವಾಗಿ ಇವತ್ತು ಅಭಿನಂದನೆ ಸಲ್ಲಿಸ್ತಾನ. ಗೌರವ ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಏ ಚೆನ್ನಾಗಿದೆ ಲಾಡು.